ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ. ಕುಡಚಿ ಚೆಕ್ಪೋಸ್ಟ್ನಲ್ಲಿ ನಡೆದ ಘಟನೆ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಂದ ವಿಚಾರಣೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣ ಚೆಕ್ಪೋಸ್ಟ್ನಲ್ಲಿ ನಡೆದ ಘಟನೆ ಕುರಿತು ದೂರು ಬಂದ ಹಿನ್ನೆಲೆಯಲ್ಲಿ ವಿಚಾರಣೆ ಕೈಗೊಂಡ ವಿಚಾರಣಾಧಿಕಾರಿ ಸುರೇಶ್ ಗೌಡ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕುಡಚಿ ಪಟ್ಟಣದ ಕೃಷ್ಣಾ ನದಿ ಹತ್ತಿರ ಚೆಕ್ಪೋಸ್ಟ್ ನಿರ್ಮಿಸಲಾಗಿದೆ. ಕಳೆದ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಹನ್ನೊಂದು ಮೂವತ್ತು ಗಂಟೆ ಸುಮಾರಿಗೆ ಕುಡಚಿ ಪಟ್ಟಣ ಮೂಲಕ ಉಗಾರ್ ಖುರ್ದ್ ಪಟ್ಟಣಕ್ಕೆ ತೆರಳುತ್ತಿರುವ Bjp ಪ್ರಚಾರ ವಾಹನವನ್ನು ಕೃಷ್ಣಾ ನದಿ ಹತ್ತಿರ ಇರುವ ಚೆಕ್ಪೋಸ್ಟ್ನಲ್ಲಿ ಅಧಿಕಾರಿಗಳು ವಾಹನ ತಡೆದು ಪರಿಶೀಲನೆ ನಡೆಸಿದ್ದಾರೆ. ಪ್ರಚಾರ ವಾಹನದ ಎಲ್ಲ ಅನುಮತಿ ದಾಖಲೆಗಳು ಇದ್ದರೂ ಕೂಡ ಅಧಿಕಾರಿಗಳು ಪರಿಶೀಲನೆ ನಂತರ ಪ್ರಚಾರ ಸಾಮಗ್ರಿ ಹಾಗೂ ಇತರೆ ಕಾಗದ ಪತ್ರಗಳನ್ನು ಸುಡುವಂತೆ ತಿಳಿಸಿದ್ದಾರೆ. ಒಂದು ವೇಳೆ ಸುಡದಿದ್ದರೆ ಮುಂದಿನ ಗ್ರಾಮದಲ್ಲಿ ವಾಹನವನ್ನು ತಡೆಯಲಾಗುವುದೆಂದು ತಿಳಿಸಿದ್ದಾರೆ. ಇದರಿಂದ ಭಯಭೀತರಾದ ವಾಹನ ಚಾಲಕ ಹಾಗೂ ಸಹಾಯಕ ಅಧಿಕಾರಿಗಳ ಹೇಳಿಕೆಯಂತೆ ಸುಟ್ಟು ಹಾಕಿದ್ದಾರೆ. ಈ ಘಟನೆ ಕುರಿತು Bjp ರಾಜ್ಯ ಸಂಚಾಲಕ ಕಾನೂನು ಪ್ರಕೋಷ್ಠದವರು ದೂರು ನೀಡಿದ್ದಾರೆ. ದೂರು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಿದ್ದಾರೆ. ಆದರೆ ಈ ವರದಿ ಹಾಗೂ ಹಿಂಬರಹಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಮರು ದೂರು ಸಲ್ಲಿಸಿದ ಹಿನ್ನೆಲೆಯಲ್ಲಿ ತನಿಖಾಧಿಕಾರಿ ಸುರೇಶ್ ಗೌಡ್ ನೇತೃತ್ವ ತಂಡ ರಾಯಬಾಗ್ ತಹಸೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಪಕ್ಷದವರನ್ನು ಹಾಗೂ ಆ ಸಮಯದಲ್ಲಿದ್ದ ಚೆಕ್ ಪೋಸ್ಟ್ ಎಫ್ಎಸ್ಟಿ ಹಾಗೂ ಎಸ್ಎಸ್ಟಿ ತಂಡದವರನ್ನು ಸಮಕ್ಷಮ ವಿಚಾರಣೆ ನಡೆಸಿ ಛಾಯಾಗ್ರಹಣ ವೀಕ್ಷಿಸಿದರು. ನಂತರ ಕುಡಚಿ ಚೆಕ್ಪೋಸ್ಟ್ಗೆ ಹಾಗೂ ಸಾಮಗ್ರಿಗಳನ್ನು ಸುಟ್ಟು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿದರು. ಆದರೆ ಈ ವಿಚಾರಣೆಗೆ ಒಪ್ಪದ ಪಕ್ಷದವರು ವಿಚಾರಣಾಧಿಕಾರಿ ಛಾಯಾಗ್ರಹಣ ಧ್ವನಿಯನ್ನು ಆಲಿಸದೆ ಛಾಯಾಚಿತ್ರವನ್ನು ಮಾತ್ರ ವೀಕ್ಷಿಸಿದ್ದು, ಒಂದು ಕಡೆ ಅಧಿಕಾರಿ ವರ್ಗದವರನ್ನು ರಕ್ಷಣೆ ಮಾಡುತ್ತಿದ್ದಾರೆ ಎಂದು ದೂರುತ್ತಾ ಹೇಳಿಕೆಯಲ್ಲಿರುವ ಧ್ವನಿ ಸುರುಳಿ ಆಲಿಸಿ ಆಗಮಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಮನವಿ ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ A R O Chandramouli, tahsildar P S Chanagond, K H Hanchinmani, ಇತರೆ ಅಧಿಕಾರಿಗಳು, ದೂರುದಾರ ಪಕ್ಷದವರಾದ ವಾಹನ ಚಾಲಕ ಸಹಾಯಕ ಪವನ್, ಶ್ರೀಧರ್ ಮೂಡಲಗಿ, ನ್ಯಾಯವಾದಿ ತಾನಾಜಿ ಶಿಂದೆ, ದತ್ತಾ ಸನ್ನಕ್ಕಿ, ಮೋಹನ್ ಲೋಹಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿಗಾರರು ಸಂಜೀವ್ ಬ್ಯಾಕೋಡೆ, ರಾಯಬಾಗ್. ನಿತ್ಯ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chetak TV.